ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ premakavya serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ರಾಮು ಇಂಟರ್ವ್ಯೂ ಮುಗಿಸಿ ಮನೆಗೆ ಬರ್ತಾ ಇರ್ತಾನೆ. ಇನ್ನು ಈ ಕಡೆ ಮಾದೇವ ಮತ್ತು ಅವ್ರ ಚಿಕ್ಕಪ್ಪ ಇಬ್ಬರು ಕೂಡ ಮಾತಾಡ್ಕೊಳ್ತಾರೆ. ಪಾಪ ರಾಮ್ ಹಗಲು ರಾತ್ರಿ ಅಂದೇನೆ ಎಷ್ಟೆಲ್ಲ ಕಷ್ಟಪಟ್ಟು ಓದ್ತಾ ಇದ್ದ, ಅಂಥದ್ರಲ್ಲಿ ಲೈಸೆನ್ಸೇ ಕ್ಯಾನ್ಸಲ್ ಆಗಿದ್ದ ತಕ್ಷಣ ಪಾಪ ತುಂಬಾ ಬೇಜಾರಾಗಿದ್ದ ಅಂದಾಗ, ಹೌದು ಚಿಕ್ಕಪ್ಪ ನೀವೇನು ತಲೆ ಕೆಡಿಸ್ಕೋಬೇಡಿ, ಇವಾಗ ಲೈಸೆನ್ಸ್ ಸಿಕ್ಕಿದೆ ಅಲ್ವಾ, ಇನ್ನು ಮುಂದೆ ಚೆನ್ನಾಗಿ ಓದ್ಕೊಳ್ತಾನೆ ಬಿಡಿ ಅಂತ ಮಾದೇವ ಹೇಳ್ತಾನೆ. ಅದೇ ಟೈಮ್ಗೆ ರಾಮ್ ಕೂಡ ಬರ್ತಾನೆ. ಬಂದಿದ ತಕ್ಷಣ ಮಹೇಶ್ವರಿ, ಅಕ್ಕ ಬೇಗ ಬಾರಕ್ಕ, ರಾಮ್ ಬರ್ತಾ ಇದ್ದಾನೆ, ಬೇಗ ಬಾ ಅಂತ ಕರೀತಾಳೆ. ಇನ್ನು ಪ್ರೇಮ ಕೂಡ ಆರತಿ ತಟ್ಟೆ ಎಲ್ಲ ತಗೊಂಡು ಬರ್ತಾಳೆ. ಬಂದಿದ ತಕ್ಷಣ ರಾಮ್ಗೆ ಆರತಿನ ಮಾಡಿಬಿಟ್ಟು, ರಾಮ್ ಇನ್ನು ಮುಂದೆ ನಿನ್ನ ಜೀವನದಲ್ಲಿರೋ ಎಲ್ಲ ಕಷ್ಟಗಳು ಕೂಡ ಮುಗ್ದೋಯ್ತು ಕಣೋ, ಇನ್ನು ಮುಂದೆ ನೀನು ತುಂಬ ಚೆನ್ನಾಗಿರ್ತೀಯ ಅಂತ ಕಲ್ಯಾಣಿ ಹೇಳ್ದಾಗ ಈ ಕಡೆ ಪ್ರೇಮ ಕೂಡ ರಾಮ್ಗೆ ಕಂಗ್ರ್ಯಾಚುಲೇಷನ್ ಅಂತ ವಿಶ್ ಮಾಡಬೇಕು ಅಂತ ಬರ್ತಾಳೆ. ಸಡನ್ ಆಗಿ ಮಹೇಶ್ವರಿ ಕೋಪ ಮಾಡಿಕೊಂಡು, ಸಾಕು ನಿಲ್ಸೆ ನಿನ್ನ ನಾಟಕನ ಅಂತ ಹೇಳ್ತಾಳೆ. ಅಲ್ಲ, ನಿನ್ಗೆ ಸ್ವಲ್ಪನೂ ಕೂಡ ನಾಚಿಕೆ ಮರ್ಯಾದೆ ಅನ್ನೋದೇ ಇಲ್ವಾ? ಇಷ್ಟಕ್ಕೆಲ್ಲ ಕಾರಣ ಆಗಿರೋದೇ ನೀನು. ನನ್ನ ಮಗ ಪೊಲೀಸ್ ಸ್ಟೇಷನ್ಗೆ ಹೋಗೋಕೆ ಲೈಸೆನ್ಸ್ ಕ್ಯಾನ್ಸಲ್ ಆಗೋದಕ್ಕೆ ನೀನೇ ಕಾರಣ, ಅಂಥದ್ರಲ್ಲಿ ನೀನೇನೆ ನನ್ನ ಮಗುಗೆ ವಿಶ್ ಮಾಡೋದು ಅಂತ ಹೇಳಿದಾಗ ಕಲ್ಯಾಣಿ ಕೂಡ ಕೋಪ ಮಾಡಿಕೊಂಡು, ಮಹೇಶ್ವರಿ ಏನು ಮಾಡ್ತಾ ಇದೀಯಾ, ಅವಳು ನಿನ್ನ ಸೊಸೆ ಕಣೆ, ನಿನ್ನ ಸೊಸೆ ಹತ್ರ ಆ ರೀತಿನ ಮಾತಾಡೋದು ಅಂತ ಹೇಳಿದಾಗ, ಸಾಕು ಸುಮ್ಮನೆ ಇರ್ತೀಯಾಕ, ನಾನು ಯಾವಾಗ ಇವಳನ್ನ ಸೊಸೆ ಅಂತ ಒಪ್ಕೊಂಡಿದ್ದೀನಿ, ನಾನು ಅವತ್ತೇ ಹೇಳಿದ್ದೀನಿ ಈ ಜನ್ಮದಲ್ಲಿ ಇವಳನ್ನ ನಾನು ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ, ನಾನು ಸೊಸೆ ಅಂತ ಒಪ್ಕೊಂಡ್ರೆ ಅದು ಸ್ನೇಹನ ಮಾತ್ರ, ಸ್ನೇಹನೇ ಯಾವತ್ತಿದ್ರೂ ನನ್ನ ಸೊಸೆ ಅಂತ ಹೇಳಿದಾಗ, ಸಾಕು ಸುಮ್ಮನೆ ಇರ್ತೀಯ ಮಹೇಶ್ವರಿ, ನಿಜ ಹೇಳಬೇಕು ಅಂದರೆ ರಾಮ್ಗೆ ಲೈಸೆನ್ಸ್ ಸಿಗೋಕೆ ಕಾರಣನೇ ಪ್ರೇಮ ಅಂತ ಹೇಳ್ತಾಳೆ. ಆವಾಗ ಈ ಕಡೆ ಮಹೇಶ್ವರಿ ಜೋರಾಗಿ ನಗ್ತಾ ಇರ್ತಾಳೆ. ಅಕ್ಕ ಮಾತಾಡಿದರೆ ನಂಬೋ ಥರ ಮಾತಾಡು, ಅಲ್ಲ ಈ ಪ್ರೇಮಗೆ ತಲೆ ಹೊಡೆದ್ರೂ ಕೂಡ ಮೂರು ಅಕ್ಷರ ಗೊತ್ತಿಲ್ಲ, ಇಂಥವಳು ನನ್ನ ಮಗುಗೆ ಲೈಸೆನ್ಸ್ನ ಕೊಡಿಸ್ತಾಳ ಅಂದಿದ ತಕ್ಷಣ, ನೋಡು ಪ್ರೇಮ ದಡ್ಡಿನೇ ಇರ್ಬೋದು, ಓದಿಲ್ದೇನೆ ಇರ್ಬೋದು, ಆದರೆ ತಿಳುವಳಿಕೆ ಇದೆ, ಗಂಡಗೆ ಕಷ್ಟ ಅಂತ ಗೊತ್ತಾದರೆ ಜೊತೆ ನಿಂತ್ಕೊಳ್ಳೋ ಅಂತ ಬುದ್ಧಿವಂತಿಕೆ ಇದೆ, ನೀನು ಒಪ್ಪಿದ್ರು ಒಪ್ಪಿಲ್ಲ ಅಂದ್ರೂ ಕೂಡ ಇದೇ ಸತ್ಯ ಅಂತ ಹೇಳಿದ ತಕ್ಷಣ, ಅಲ್ಲ ಅಕ್ಕ ಇವಳು ಹೇಳಿದ್ರು ಅಂತ ಅವರು ಲೈಸೆನ್ಸ್ ಕೊಡೋಕೆ ಅವ್ರಿಗೇನಾದರೂ ಹುಚ್ಚ, ಅಲ್ಲ ನೀನು ಏನು ಮಾತಾಡ್ತಾ ಇದೀಯ ಏ ಪ್ರೇಮ, ಮತ್ತೇನೆ ಸುಳ್ಳು ಹೇಳಿ ನಾಟಕ ಮಾಡ್ತಾ ಇದೀಯ ಅಂದಾಗ, ನೋಡು ಮಹೇಶ್ವರಿ, ಪ್ರೇಮನೇ ಡಿ ಸಿ ಆಫೀಸ್ ಹತ್ರ ಹೋಗಿ ಖುದ್ದಾಗಿ ಅವ್ರ ಜೊತೆ ಮಾತಾಡಿರೋದಕ್ಕೆ ಇವತ್ತು ನನ್ನ ರಾಮ್ಗೆ ಲೈಸೆನ್ಸ್ ಸಿಕ್ಕಿರೋದು ಅಂತ ಹೇಳಿದಾಗ, ಅಲ್ಲ ಅಕ್ಕ ಏನು ಮಾತಾಡ್ತಾ ಇದ್ದೀರಾ, ಇವಳು ಸುಳ್ಳಿನ ಮೇಲೆ ಸುಳ್ಳು ಹೇಳ್ಕೊಂಡು ಜೀವನ ಮಾಡ್ತಾ ಇದ್ದಾಳೆ, ಇವಳು ಹೇಳಿದ್ನೆಲ್ಲ ನಂಬ್ಕೊಂಡು ನೀವೊಬ್ರು ಅಂತ ಹೇಳ್ತಾಳೆ. ಅಲ್ಲ ಇವಳಿಗೆ ಡಿ ಸಿ ಅಂದರೆ ಯಾರು ಅಂತ ಗೊತ್ತಾ, ಅಟ್ಲೀಸ್ಟ್ ಆ ಆಫೀಸ್ ಎಲ್ಲಿರುತ್ತೆ ಅಂತನಾದರೂ ಇವಳಿಗೆ ಗೊತ್ತಾ, ಇವಳೇನೋ ದೊಡ್ಡದಾಗಿ ಸುಳ್ಳು ಹೇಳಿರ್ತಾಳೆ, ಅದನ್ನು ನೀವು ನಂಬ್ಕೊಂಡು ಬಿಟ್ಟಿದ್ದೀರಾ ಅಂತ ಹೇಳಿದಾಗ, ಹೌದು ಕಲ್ಯಾಣಿ ಅಮ್ಮ, ಡಿ ಸಿ ಅವ್ರನ್ನ ಮೀಟ್ ಮಾಡಬೇಕು ಅಂದರೆ ಇನ್ಫ್ಲೂಯೆನ್ಸ್ ಇರಬೇಕು, ಇಲ್ಲ ಪರ್ಮಿಷನ್ ಇರಬೇಕು, ಅವ್ರು ಹಾಗೆಲ್ಲ ಎಲ್ಲರ ಜೊತೆನೂ ಕೂಡ ಮಾತಾಡೋದಿಲ್ಲ ಅಂತ ಕಿಟ್ಟಿ ಹೇಳ್ತಾನೆ. ಹೇಗೋ ಇವಾಗ ರಾಮ್ಗೆ ಲೈಸೆನ್ಸ್ ಸಿಕ್ಕಿದೆ ಅಲ್ವಾ, ಹಾಗಾಗಿ ಪ್ರೇಮ ಅದನ್ನು ನಾನೇ ಕೊಡಿಸಿರೋದು ಅಂತ ಸುಮ್ಮನೆ ಮನೆಯವ್ರ ಮುಂದೆ ಮಾತಾಡ್ತಾ ಇರ್ಬೋದು ಅಷ್ಟೇ ಅಂತ ಕಿಟ್ಟಿ ಹೇಳ್ದಾಗ, ನೋಡಿ ನಾನು ಹೇಳ್ತಾ ಇರೋದೇ ನಿಜ ಅಂತ ಹೇಳ್ತಾಳೆ. ಆವಾಗ ಶ್ರೀಧರ್ ಹೌದು ಕೂಡ, ಹೌದು ಪ್ರೇಮ ನನ್ನ ಹತ್ರ ಬಂದ್ಬಿಟ್ಟು ಡಿ ಸಿ ಅವ್ರ ಆಫೀಸು ಎಲ್ಲಿ ಬರುತ್ತೆ ಅಂತ ಕೇಳ್ಕೊಂಡು ಹೋಗಿದ್ಲು ಅಂತ ಹೇಳ್ದಾಗ, ನಾನೇನಾದರೂ ಸುಳ್ಳು ಹೇಳ್ತಾ ಇದ್ರೆ ಅಲ್ಲಿ ನಿನ್ನ ಮಗ ಇದ್ದಾನೆ ಅಲ್ವಾ, ನಿನ್ನ ಮಗನ ಬಾಯಲ್ಲೇ ಕೇಳು, ಸತ್ಯ ಏನು ಅಂತ ಗೊತ್ತಾಗುತ್ತೆ ಅಂದಾಗ ಈ ಕಡೆ ರಾಮ್ ಕಡೆ ನೋಡಿದಾಗ ಹೌದು ಪ್ರೇಮನೇ ಡಿ ಸಿ ಅವ್ರ ಹತ್ರ ಮಾತಾಡಿಬಿಟ್ಟು ನನಗೆ ಪರ್ಮಿಷನ್ನ ಕೊಡಿಸಿರೋದು ಅಂತ ಹೇಳ್ತಾನೆ. ಅದನ್ನು ನೋಡಿಬಿಟ್ಟು ಮಹೇಶ್ವರಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಬಾರು ರಾಮ್ ಅಂತ ಹೇಳ್ಬಿಟ್ಟು ಕಲ್ಯಾಣಿ ರಾಮ್ನ ಕರ್ಕೊಂಡು ಮನೆ ಒಳಗಡೆ ಹೋಗ್ಬಿಡ್ತಾಳೆ. ಏ ಪ್ರೇಮ, ಯಾವುದೇ ಇದು ಹೊಸ ನಾಟಕ, ಏನು ಮಾಡಕ್ಕೆ ಹೊರಟಿದ್ಯಾ ಅಂತ ಮಹೇಶ್ವರಿ ಕೇಳಿದಾಗ ಅದನ್ನು ಕಾವ್ಯ ಕೂಡ ಕೇಳಿಸ್ಕೊಂಡು, ಏನ್ರಿ ಮಾತಾಡ್ತಾ ಇದ್ದೀರಾ, ಅಲ್ಲ ಇಷ್ಟೊತ್ತು ನಡೆದಿರೋ ಘಟನೆ ಎಲ್ಲದೂ ಕೂಡ ನೋಡಿದ್ದೀರಾ ಅಲ್ವಾ, ಅಂದಮೇಲೂ ಕೂಡ ನಮ್ಮ ಅಕ್ಕನ್ನೇ ಪ್ರಶ್ನೆ ಮಾಡ್ತಾ ಇದ್ದೀರಾ. ಅಲ್ಲ ಅಕ್ಕ, ನೀನು ಯಾಕೆ ಕೆಟ್ಟವ್ರಿಗೆ ಪದೇ ಪದೇ ಒಳ್ಳೇದು ಮಾಡೋಕ್ಕೆ ಹೋಗ್ತೀಯಾ, ಅವರಿಂದಾಗಿ ನಿನ್ನ ಜೀವನನೇ ಹಾಳಾಗಿದೆ, ಆದರೂ ಕೂಡ ನೀನು ಅವ್ರಿಗೆ ಒಳ್ಳೇದೇ ಬಯಸ್ತಾ ಇದೀಯಾ ಅಂತ ಹೇಳಿದಾಗ, ಏ ಪ್ರೇಮ ಸಾಕು ನಿಲ್ಲಿಸ್ತೀಯ ನಿನ್ನ ನಾಟಕ ಅಂತ ಮಹೇಶ್ವರಿ ಹೇಳ್ತಾಳೆ. ಅಲ್ಲ ನಮ್ಮ ಅಕ್ಕ ಇಷ್ಟು ಒಳ್ಳೇದು ಮಾಡಿದ್ರು ಕೂಡ ನೀವು ಮತ್ತೆ ಅವಳ ಬಗ್ಗೆನೇ ಮಾತಾಡ್ತಾ ಇದ್ದೀರಾ ಅಂದಾಗ ಕಾವ್ಯ ಸ್ವಲ್ಪ ಸುಮ್ಮನೆ ಇರ್ತೀಯ, ಅವರು ನನ್ನ ಅತ್ತೆ ಕಣೆ, ಆ ರೀತಿ ಎಲ್ಲ ಮಾತಾಡಬೇಡ, ಬಾರೆ ನೀನು ಸುಮ್ಮನೆ ಅಂತ ಹೇಳ್ಬಿಟ್ಟು ಕಾವ್ಯನ ಕರ್ಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾಳೆ.
ಇನ್ನು
ಈ ಕಡೆ ಮಹೇಶ್ವರಿ ಕೂಡ ಕೋಪ ಮಾಡಿಕೊಂಡು ಸ್ನೇಹಗೆ ಕಾಲ್ ಮಾಡಿ ನಡೆದಿರೋ ಎಲ್ಲ ಘಟನೆಯನ್ನು ಕೂಡ ಹೇಳ್ತಾಳೆ. ಅದೇ ಟೈಮ್ಗೆ ಅವ್ರ ಅಪ್ಪ ಕೂಡ ಬಂದ್ಬಿಟ್ಟು, ಏನಾಯ್ತು ಮಗಳೇ, ಯಾಕೆ ಕೋಪದಲ್ಲಿ ಇದೆಯಾ ಅಂದಾಗ, ಇನ್ನೇನು ಮಾಡಲಿ ಡ್ಯಾಡ್, ರಾಮ್ಗೆ ಲೈಸೆನ್ಸ್ ಸಿಗೋಕೆ ಕಾರಣನೇ ಆ ಪ್ರೇಮ ಅಂತ ಹೇಳಿದ ತಕ್ಷಣ, ಏನಮ್ಮ ಮಾತಾಡ್ತಾ ಇದೆಯಾ, ಅಷ್ಟೊಂದು ಇನ್ಫ್ಲೂಯೆನ್ಸ್ ಇರೋ ನನಗೇನೆ ಆಗಿಲ್ಲ, ಅವಳು ಹೇಗೆ ಮಾಡಿದ್ಲು ಅಂತ ಕೇಳ್ತಾರೆ. ಅಪ್ಪ ಆ ಡಿ ಸಿ ಆಫೀಸ್ಗೆ ಹೋಗ್ಬಿಟ್ಟು ಕೈ ಕಾಲು ಹಿಡಿದು ಬೇಡ್ಕೊಂಡಿದ್ದಾಳಂತೆ, ಅದಕ್ಕೇನೆ ಲೈಸೆನ್ಸ್ ಕೊಟ್ಟಿರೋದು, ಈ ಪ್ರೇಮನ ಸುಮ್ಮನೆ ಬಿಟ್ಟರೆ ರಾಮ್ನ ಕೈವಶ ಮಾಡ್ಕೊಂಡು ಬಿಡ್ತಾಳೆ, ಮೊದಲು ಏನಾದರೂ ಮಾಡಬೇಕು ಅಂತ ಸ್ನೇಹ ಹೇಳ್ತಾಳೆ. ಅದೇ ಟೈಮ್ಗೆ ಈ ಕಡೆ ಮಾದೇವ ಕೂಡ ಕಾವ್ಯ ಹಳೆ ಬುಕ್ಸ್ನೆಲ್ಲ ತಗೊಂಡು ಬಂದು ಮಾರ್ತಾ ಇರ್ತಾನೆ. ಅದೇ ಟೈಮ್ಗೆ ಪ್ರೇಮ ಕೂಡ ಅದನ್ನು ನೋಡಿಬಿಟ್ಟು, ಅಲ್ಲ ಇವ್ರು ಏನು ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇರ್ತಾಳೆ. ನೋಡು, ಮೊದಲು ಈ ಬುಕ್ಸ್ನೆಲ್ಲ ತಗೊಂಡು ಇಲ್ಲಿದ್ದ ಹೊರಟ್ಬಿಡು, ಆ ಕಾಡು ರಾಕ್ಷಸಿ ಏನಾದರೂ ಬಂದುಬಿಟ್ರೆ ಪಕ್ಕ ಸುಮ್ಮನೆ ಬಿಡೋದಿಲ್ಲ, ತಗೊಂಡೋಗು ಅಂತ ಹೇಳ್ತಾ ಇರ್ತಾರೆ. ಅಲ್ಲ ಈ ಬುಕ್ಸ್ ಎಲ್ಲ ನೋಡ್ತಾ ಇದ್ರೆ ಕಾವ್ಯ ಬುಕ್ಸು ಅನಿಸುತ್ತೆ, ಏನೋ ಗೊತ್ತಿಲ್ಲದೆ ತಪ್ಪು ಮಾಡ್ತಾ ಇರ್ಬೋದು ಅಂತ ಹೇಳ್ಬಿಟ್ಟು ಪ್ರೇಮ ಕೂಡ ಅಲ್ಲಿಗೆ ಬರ್ತಾಳೆ. ಇನ್ನು ಈ ಕಡೆ ಕಾವ್ಯ ಕೂಡ ರೂಮಲ್ಲಿ, ಅಲ್ಲ ನನ್ನ ಬುಕ್ಸ್ ಇಲ್ಲೇ ಇಟ್ಟಿದ್ದೆ ಎಲ್ಲೋಯ್ತು ಅಂತ ಹೇಳ್ಬಿಟ್ಟು ರೂಮ್ನೆಲ್ಲ ಹುಡುಕ್ತಾ ಇರ್ತಾಳೆ. ಇನ್ನು ಬುಕ್ಸ್ನ ಹುಡುಕ್ತಾ ಇರಬೇಕಾದ್ರೆ ಮಾದೇವ ಕೂಡ ಅಲ್ಲಿಗೆ ಬರ್ತಾನೆ. ಬಂದಿದ ತಕ್ಷಣ ಮಾದೇವ ನನ್ನ ಬುಕ್ಸ್ ಏನಾದರೂ ನೋಡ್ದ ಅಂತ ಕೇಳ್ತಾಳೆ. ಅಯ್ಯೋ ಅಮ್ಮಿ, ಅದ್ರ ಬಗ್ಗೆ ಬಿಟ್ಟಾಕಮ್ಮಿ, ನೀನು ಇವತ್ತು ನಾನು ನೋಡಿ ಖುಷಿ ಪಡ್ತೀಯ, ಶಬಾಷ್ ಅಂತ ಹೇಳ್ತೀಯ ಕಣಮ್ಮಿ ಅಂದಿದ ತಕ್ಷಣ, ಏನೋ ನಾನು ನಿನಗೆ ಅಂಥ ಒಳ್ಳೆ ಕೆಲಸ ನೀನು ಮಾಡಿರೋದಿಲ್ಲ, ಮೊದಲು ಎಲ್ಲಿ ಅಂತ ಹೇಳು ಅಂತ ಕೇಳ್ತಾಳೆ. ಅಯ್ಯೋ ಅಮ್ಮಿ, ಆ ಬುಕ್ಸು ಬಿಟ್ಟಾಕಮ್ಮಿ, ಆ ಹಳೆ ಬುಕ್ಸ್ ನೋಡಿ ನೋಡಿ ನನಗಂತೂ ತಲೆ ಕೆಟ್ಟೋಗಿತ್ತು, ನೋಡು ನಿನಗೋಸ್ಕರ ಪ್ಯಾಟೆಗೆ ಹೋಗಿ ಹೊಸ ಬುಕ್ಸು ಒಳ್ಳೆ ಬುಕ್ಸ್ನ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಚಿಕ್ಕ ಮಕ್ಕಳು ಕತೆ ಓದ್ತಾರೆ ಅಲ್ವಾ, ಆ ಬುಕ್ಸ್ನ ಮಾದೇವ ತಗೊಂಡು ಬಂದಿರ್ತಾನೆ.
ಮಾದೇವ
ಮಾದೇವ, ನನಗೆ ಸುಮ್ಮನೆ ಕೋಪ ಬರ್ಸ್ಬೇಡ, ನನ್ನ ಬುಕ್ಸ್ ಎಲ್ಲಿ ಇಟ್ಟಿದೀಯ ಹೇಳು ಅಂತ ಕಾವ್ಯ ಕೇಳಿದ ತಕ್ಷಣ, ಅಯ್ಯೋ ಹಳೆ ಬುಕ್ಸ್ನ ತಗೊಂಡು ಏನಮ್ಮಿ ಮಾಡ್ತೀಯಾ, ನೋಡು ಚಲೋ ಚಲೋ ಇರೋ ಬುಕ್ಸ್ನ ತಗೊಂಡು ಬಂದಿದ್ದೀನಿ, ಇದನ್ನ ಓದಿದ್ರೆ ಸಾಕು ತಗೊಳಮ್ಮಿ, ಆ ಹಳೆ ಬುಕ್ಸ್ನೆಲ್ಲ ಮಾರ್ಬಿಟ್ಟೆ ಅಂತ ಹೇಳಿದ ತಕ್ಷಣ ಕಾವ್ಯಗೆ ಫುಲ್ ಕೋಪ ಬಂದ್ಬಿಡುತ್ತೆ.
ಎಂಥ ಕೆಲಸ ಮಾಡಿಬಿಟ್ಟೆ ಅಂತ ಅಳ್ತಾ ಇರ್ತಾಳೆ. ಅಯ್ಯೋ ದೇವ್ರೇ, ಏನಪ್ಪ ಎಡವಟ್ಟಾಯಿತು ಅಂತ ಮಾದೇವ ಅನ್ಕೊಳ್ತಾ ಇರ್ತಾನೆ. ಮಾದೇವ, ನಿನಗೇನಾದರೂ ಬುಕ್ಸಿನ ಬೆಲೆ ಗೊತ್ತಾ? ಅದರಲ್ಲಿರೋ ಎಲ್ಲ ಬುಕ್ಸು ಎಷ್ಟು ಇಂಪಾರ್ಟೆಂಟು. ನನ್ನ ಲೆಕ್ಚರು ನನಗೆ ಪ್ರೀತಿಯಿಂದ ಕೊಟ್ಟಿದ್ರು, ಎಷ್ಟೋ ಜನ ನನ್ನ ಫೇವ್ರೆಟ್ ಟೀಚರು ಆ ಬುಕ್ಸಿಗೆಲ್ಲ ಸಿಗ್ನೇಚರ್ ಮಾಡಿದರು. ಇಷ್ಟು ವರ್ಷ ಕಷ್ಟಪಟ್ಟು ಓದಿ ಪಾಯಿಂಟ್ಸ್ ಎಲ್ಲ ಮಾಡ್ಕೊಂಡಿದ್ದೆ, ಎಲ್ಲ ಒಂದೇ ನಿಮಿಷದಲ್ಲಿ ಹಾಳು ಮಾಡಿಬಿಟ್ಟೆ ಅಂದಿದ ತಕ್ಷಣ ಮಾದೇವ ಅಂತೂ ಅಯ್ಯೋ ದೇವ್ರೆ, ನಾನೇನಪ್ಪ ಮಾಡೋದು ಇವಾಗ ಅಂತ ಅನ್ಕೊಳ್ತಾ ಇರ್ತಾನೆ. ಈ ಕಡೆ ಪ್ರೇಮ ಕೂಡ ಆ ಬುಕ್ಸ್ನ ತಗೊಂಡು ರಾಣಿ ಜೊತೆ ಬರ್ತಾ ಇರ್ತಾಳೆ. ಅಯ್ಯೋ ಪ್ರೇಮಕ್ಕ, ನೀನು ಹೋಗಿದ್ದಕ್ಕೆ ಸರಿಯಾಯಿತು, ಇಲ್ಲ ಅಂದಿದ್ರೆ ಪಾಪ ಕಾವ್ಯಕ್ಕೂ ಬುಕ್ಸ್ ಎಲ್ಲ ಇವತ್ತು ಹೋಗ್ತಾ ಇತ್ತು ಅಂದಿದ ತಕ್ಷಣ ಹೌದು ಕಣೆ, ಪಾಪ ಕಾವ್ಯಗೆ ಈ ಬುಕ್ಸ್ ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾ ಇರ್ತಾಳೆ. ಮಾದೇವ, ಅದೆಲ್ಲ ನನಗೆ ಗೊತ್ತಿಲ್ಲ, ನನ್ನ ಬುಕ್ಸ್ ನನಗೆ ಬೇಕು ಅಂದರೆ ಬೇಕು ಅಷ್ಟೇ ಅಂತ ಹೇಳಿದ ತಕ್ಷಣ ಅಯ್ಯೋ ಅಮ್ಮಿ, ಆ ಹುಡುಗ ಇವಾಗ ಆಲ್ರೆಡಿ ಪ್ಯಾಟೆಗೆ ಹೋಗಿರ್ತಾನೆ, ಬುಕ್ಸ್ ಬೇಕು ಅಂದರೆ ನಾನು ಎಲ್ಲಿದ್ದ ತರಲಿ ಅಂತ ಕೇಳ್ತಾನೆ. ಅಯ್ಯೋ ಮಾದೇವ ಅವರೇ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ ಅಲ್ಲಿಗೆ ಪ್ರೇಮ ಕೂಡ ಬರ್ತಾಳೆ. ಆ ಬುಕ್ಸು ನಿನಗೆ ಎಷ್ಟು ಇಷ್ಟ ಅಂತ ನನಗೆ ಗೊತ್ತು ಕಣೆ ಕಾವ್ಯ ಅಂತ ಹೇಳ್ಬಿಟ್ಟು ರಾಣಿ ಬುಕ್ಸ್ನ ತಗೊಂಡ್ ಬಾ ಅಂತ ಹೇಳ್ತಾಳೆ. ನನ್ನ ಮಾದೇವ ಅವರು ಬುಕ್ಸ್ನ ಮಾರ್ತಾ ಇರಬೇಕಾದ್ರೆ ನಾನು ಕೂಡ ಅಲ್ಲೇ ಇದ್ದೆ, ಏನೋ ಗೊತ್ತಿಲ್ಲದೇನೆ ತಪ್ಪು ಮಾಡಿದ್ದಾರೆ ಕಣೆ ಕಾವ್ಯ ಅಂದಿದ ತಕ್ಷಣ ಅಕ್ಕ ತುಂಬ thanks ಕಣೆ ಅಂತ ಹೇಳ್ತಾಳೆ. ಅಮ್ಮ ತಾಯಿ ನಿನಗೆ ದೊಡ್ಡ ನಮಸ್ಕಾರ, ನಿನ್ನ ಬುಕ್ಸಿಗೂ ದೊಡ್ಡ ನಮಸ್ಕಾರ ಅಂತ ಹೇಳ್ಬಿಟ್ಟು ಮಹಾದೇವ ಅಲ್ಲಿದ್ದ ಹೋಗ್ಬಿಡ್ತಾನೆ. ಮಾಡೋದೆಲ್ಲ ಮಾಡಿಬಿಟ್ಟು ಕಳ್ಳನ್ ಥರ ಹೇಗೆ ಓಡೋಗ್ತಾ ಇದ್ದಾನೆ ನೋಡು ಅಂದಿದ ತಕ್ಷಣ ಏ ಕಾವ್ಯ, ಏನೇ ಮಾತಾಡ್ತಾ ಇದೆಯಾ, ಅವ್ರು ನಿನ್ನ ಗಂಡ, ರೆಸ್ಪೆಕ್ಟ್ ಕೊಟ್ಟು ಮಾತಾಡು, ಇನ್ನೊಂದ್ಸಲ ಎಲ್ಲ ಆ ರೀತಿ ಮಾತಾಡಬೇಡ ಅಂತ ಪ್ರೇಮ ಹೇಳ್ಬಿಟ್ಟು ಅಲ್ಲಿದ್ದ ಹೋಗ್ತಾಳೆ.
ಇನ್ನು
ಈ ಕಡೆ ಪ್ರೇಮ ಕೂಡ ಅಡುಗೆ ಮನೆಯಲ್ಲಿ ರಾಮ್ ಓದ್ತಾ ಇರೋದನ್ನ ನೋಡ್ಬಿಟ್ಟು ಅಂತೂ ನಾನು ರಾಮ್ ಇಷ್ಟಪಡೋ ಕೆಲಸ ಮತ್ತೆ ಅವನಿಗೆ ಸಿಕ್ತು, ನನಗೆ ಅಷ್ಟೇ ಖುಷಿ ಅಂತ ಹೇಳಿ ಮಾತಾಡ್ಕೊಳ್ತಾ ಇರ್ತಾಳೆ. ಇನ್ನು ಸ್ನೇಹ ಕೂಡ ಇಲ್ಲಿ ಪ್ರೇಮಗೆ ಕಾಲ್ ಮಾಡ್ತಾಳೆ. ಪ್ರೇಮ, ನಾನು ಕಣೆ ಸ್ನೇಹ ಮಾತಾಡ್ತಾ ಇರೋದು, ನಿನ್ನ ಜೊತೆಗೆ ಮಾತಾಡಬೇಕು, ನಾನು ಹೇಳೋ ಜಾಗಕ್ಕೆ ಬಾ ಅಂತ ಹೇಳ್ಬಿಟ್ಟು ಪ್ರೇಮನ ಅಲ್ಲಿಗೆ ಕರೆಸ್ಕೊಳ್ತಾಳೆ. ಇನ್ನು ನಾಳಿನ ಎಪಿಸೋಡಲ್ಲಿ ತಾಳಿ ಸುದ್ದಿಗೆ ಬಂದಿದ್ದಕ್ಕೆ ಪ್ರೇಮ ಸರಿಯಾಗಿ ಸ್ನೇಹ ಕೆನ್ನೆಗೆ ಬಾರಿಸ್ಬಿಡ್ತಾಳೆ. ಸೊ ಮುಂದೆ ಏನೆಲ್ಲ ಆಗುತ್ತೆ ಅಂತ ನೋಡಬೇಕು. Thank you so much everyone.